ಎಸ್ಆರ್ಇ ಇಂಡಿಪೆಂಡೆಂಟ್ ಪಿಯು ಕಾಲೇಜ್ನ ಅಗಣಿತೀಯ ಶೈಕ್ಷಣಿಕ ಸಾಧನೆ. ಜೇವರ್ಗಿ ತಾಲೂಕಿನ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಎಸ್ಆರ್ಇ ಇಂಡಿಪೆಂಡೆಂಟ್ ಪಿಯು ಕಾಲೇಜ್ ಫಲಿತಾಂಶವು ಅಗಣತೀಯವಾಗಿ ಶೈಕ್ಷಣಿಕ ಸಾಧನೆ ಮಾಡಿ ಕಲಬುರಗಿ ಜಿಲ್ಲೆಯಲ್ಲಿ ಗಣನೀಯವಾಗಿ ಸಾಧನೆ ಮಾಡಿ ಹೊರಹೊಮ್ಮಿದೆ ಎಂದು ಪಾಲಕ ಪ್ರತಿನಿಧಿಗಳು ತಮ್ಮ ಹರ್ಷ ವ್ಯಕ್ತಪಡಿಸಿದ್ದಾರೆ. 2024-25ನೇ ಸಾಲಿನ ದ್ವಿತೀಯ ಪಿಯು ಫಲಿತಾಂಶ ಬಂದಿದ್ದು, ಕಲಾ ವಿಭಾಗದಲ್ಲಿ ಶಮಿನಾ ಶರ್ಮುದ್ದೀನ್ ಚಿಗರಳ್ಳಿ ಶೇಕಡ 97.66%, ಅರುಣ್ ಕುಮಾರ್ ಸಿದ್ದಣ್ಣ ಗೌನಳ್ಳಿ ಶೇಕಡ 93.16%, ಜ್ಯೋತಿ ಮಲ್ಲಿಕಾರ್ಜುನ್ ಕವಲಗ ಬಿ ಪ್ರತಿಶತ 91.33%. ಅದೇ ರೀತಿಯಾಗಿ ವಾಣಿಜ್ಯ ಕ್ಷೇತ್ರದಲ್ಲಿ ಭಾವನಾ ಶಾಂತಪ್ಪ ಜೇವರ್ಗಿ ಶೇಕಡ 88.16%, ಶಿವಾನಂದ ಚನ್ನಬಸಪ್ಪ ಹರವಾಳ ಶೇಕಡ 87.6%, ಸಂಗಮೇಶ್ ಈರಣ್ಣ ಅಂದೋಲ ಶೇಕಡ 87.5 ಹಾಗೂ ವಿಜ್ಞಾನ ಕ್ಷೇತ್ರದಲ್ಲಿ ಮೀನಾಕ್ಷಿ ಅರ್ಜುನ್ ರಾಠೋಡ್ ಶೇಕಡ 97.66, ದಿವ್ಯಾ ಫೋಮು ಪವಾರ್ ಗೂಗಿಹಾಳ ಶೇಕಡ 96.66 ಹಾಗೂ ಮನೋಜ್ ಕುಮಾರ್ ಸಿದ್ದಪ್ಪ 95% ಗಳಿಸಿದ್ದಾರೆ. ಪ್ರಮುಖವಾಗಿ ಕುಮಾರಿ ಸಮೀನಾ ಕಲಾ ವಿಭಾಗದಲ್ಲಿ 97.66% ಪಡೆದಿದ್ದು, ಕಲಬುರಗಿ ಜಿಲ್ಲೆಗೆ ಮೂರನೇ ರ್ಯಾಂಕ್ ಪಡೆದಿದ್ದಾರೆ. ಜೇವರ್ಗಿ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದು ಸಂಸ್ಥೆಗೆ ಹಾಗೂ ಪಾಲಕರಿಗೆ ಕೀರ್ತಿ ತಂದಿದ್ದಾರೆ. ಅದೇ ರೀತಿಯಾಗಿ ವಿಜ್ಞಾನ ವಿಭಾಗದಲ್ಲಿ ಕುಮಾರಿ ಮೀನಾಕ್ಷಿ ಶೇಕಡ 97.66 ಪಡೆದು ಕಲಬುರಗಿ ಜಿಲ್ಲೆಯೇ ಆರನೇ ರ್ಯಾಂಕ್ ಪಡೆದು ಜೇವರ್ಗಿ ತಾಲೂಕಿಗೆ ಪ್ರಥಮ ಸ್ಥಾನ ಗಿಟ್ಟಿಸಿಕೊಂಡಿದ್ದಾರೆ. ಒಟ್ಟು 51 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಹಾಗೂ 205 ವಿದ್ಯಾರ್ಥಿಗಳು ಫಸ್ಟ್ ಕ್ಲಾಸ್ ಪಡೆದುಕೊಂಡಿದ್ದಾರೆಂದು ಸಂಸ್ಥೆಯ ಪ್ರಾಚಾರ್ಯರು ಹಾಗೂ ನಿರ್ದೇಶಕರಾದ ಸಂಜಯ್ ಪವಾರ್ ಹಾಗೂ ರಾಮು ಪವಾರ್ ಹಾಗೂ ಸಂಸ್ಥೆಯ ಸಿಬ್ಬಂದಿ ವರ್ಗದವರು ವಿದ್ಯಾರ್ಥಿಗಳಿಗೆ ಸಿಹಿ ತಿನಿಸಿ ಶುಭ ಹಾರೈಸಿದ್ದಾರೆ.